ನಿಮ್ಮೆಲ್ಲರ ಮನದಲ್ಲಿ ಮೂರ್ತ ಮಾಡಿರುವಂತಹ ಇಡೀ ವಿಶ್ವದ ದಾರ್ಶನಿಕರಲ್ಲಿ ಶ್ರೇಷ್ಠ ಸ್ಥಾನವನ್ನು ಗಳಿಸಿರುವಂತಹ ನಮ್ಮ ಬಸವ ಕಲ್ಯಾಣದ ಮಹಾತ್ಮ ಬಸವೇಶ್ವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ಇಂದಿನ 73ನೆಯ ಜಾತ್ರಾ ಮಹೋತ್ಸವದ ಇಂದಿನ ಪರ್ವಕಾಲಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ನೀಡಲು ಬಂದಿರುವಂತಹ ಮತ್ತು ಮುರುಘಾ ಮಠ ಎಂದಾಕ್ಷಣ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಮನದಲ್ಲಿ ಮೂರ್ತ ಮಾಡಿರುವಂತಹ ಎರಡು ಹೆಸರುಗಳಿವೆ. ಅವು ಯಾವಂದ್ರೆ ಪರಮ ಪೂಜ್ಯ ಮೃತ್ಯುಂಜಯ ಅಪ್ಪಗಳು ಮತ್ತು ಮಹಾಂತಪ್ಪಗಳು. ಮಹಾಂತಪ್ಪಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಗಡಿ ಭಾಗದಲ್ಲಿ ಹೋದಾಗ ಇಷ್ಟೊಂದು ಸುಂದರವಾಗಿ ನಮ್ಮ ಗೋಟಾವರು, ಸಿದ್ದರಾಮಯ್ಯ ಗೋಟಾವರು ಸಂಗೀತ ಸುಶ್ರಾವ್ಯವನ್ನು ನೀಡಿದರು. ಅವರು ಕೂಡ ಅಭ್ಯಾಸ ಮಾಡಿ ಬಂದಂಥ ಸ್ಥಳ ಯಾವುದಾದ್ರೂ ಇದ್ರೆ ಅದು ಶ್ರೀ ಮುರುಘಾಮಠ. ಮುರುಘಾಮಠ ಅಂತಹ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅನೇಕ ವಿದ್ವನ್ಮನೆಗಳನ್ನು ತಯಾರು ಮಾಡಿ ಅವರಿಗೆ ಅನ್ನ ಮತ್ತು ಅಕ್ಷರ ದಾಸೋಹವನ್ನು ಮಾಡಿ ಅವರೆಲ್ಲರ ಬದುಕನ್ನು ಹಸನುಗೊಳಿಸಿರುವಂತಹ ಒಂದು ಮಹಾಪೀಠ ಯಾವುದಾದ್ರಿದ್ರೆ ಅದು ಧಾರವಾಡದ ಮುರುಘಾಮಠ. ಮುರುಘಾಮಠ ಅಂತ ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೇವೆ. ಅಂತಹ ಮುರುಘಾಮಠದ ಪರಮ ಪೂಜ್ಯರು, ಅನುಭಾವಿಗಳು ಅದೇ ಮಠದಲ್ಲಿ, ಬಹಳ ಆಶ್ಚರ್ಯ ಆಗ್ಬೋದು ನಿಮ್ಗೆ, ಅದೇ ಮಠದಲ್ಲಿ ವಿದ್ಯಾರ್ಥಿಯಾಗಿ ಬಂದಂಥವರು ಕೆರೂರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಅದೇ ಮಠದಲ್ಲಿ ವಿದ್ಯಾರ್ಥಿಯಾಗಿ ಅದೇ ಮಠಕ್ಕೆ ಇವತ್ತು ಪೀಠಾಧೀಶರಾಗಿ ಬಂದಿದ್ದಾರಲ್ಲ, ಇದು ಬಹಳ ಯೋಗ್ಯವಾಗಿರುವಂಥ ಅವರ ಜ್ಞಾನಕ್ಕೆ ಪ್ರತಿಭೆಗೆ ತಕ್ಕಂಥ ಒಂದು ಸ್ಥಳ. ಆ ದಿಶೆಯಲ್ಲಿ ಅಂತ ಮಹಾಪೂಜ್ಯರು ಇವತ್ತಿನ ದಿವಸ ಅವರ ಕಾರ್ಯಕ್ರಮಕ್ಕೆ ಫೆಬ್ರವರಿ ತಿಂಗಳಲ್ಲಿ ನಮ್ಮನ್ನು ಬರಮಾಡಿಕೊಂಡು, ಯಾಕೆಂದ್ರೆ ನನಗೆ ಬಹಳ ಆಶ್ಚರ್ಯ ಆಯ್ತು. ಅವರು ಕೂಡ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಆ ಪ್ರಶಸ್ತಿ ಆಕಾಂಕ್ಷಿಗಳಿಗೆ ಕೊಡುವುದಿಲ್ಲ, ಅವ್ರು ಯಾರಿಗಂದ್ರೆ ಯಾರು ಸಮಾಜದಲ್ಲಿ ಸೇವೆಯನ್ನು ಮಾಡ್ತಾರೆ ಅಂಥವ್ರಿಗೆ ಪ್ರಶಸ್ತಿ ಕೊಡ್ತಾರೆ. ಬಹಳ ಮಹತ್ವವಾಗಿರ್ತಕ್ಕಂಥ ಮೃತ್ಯುಂಜಯ ಮಹಾಂತ ಪ್ರಶಸ್ತಿ. ಅಂತಹ ಪ್ರಶಸ್ತಿಯನ್ನ ನಮ್ಮ ಸದಾಶಿವ ಮಹಾಸ್ವಾಮೀಜಿ ಅವ್ರು, ಇಲ್ರಿ ಅಪ್ಪವ್ರಿ ನೀವು ಧಾರವಾಡಕ್ಕೆ ಹೋಗ್ಬೇಕು, ಇಲ್ರಿ ನನಗೆ ಈ ಸಲ ಆಗಲ್ಲ, ಎಲ್ಲ ಡೇಟ್ ಫುಲ್ ಆಗಲ್ಲ, ಇಲ್ರಿ ನಿಮ್ಗೆಲ್ಲ ಅವ್ರು ಪ್ರಶಸ್ತಿ ಕೊಡ್ಬೇಕಂತ ಚಾಯ್ಸ್ ಮಾಡ್ಯಾರ, ಫಿಕ್ಸ್ ಮಾಡ್ಯಾರ, ಇಲ್ರಿ ನಮ್ಮ ಗಡಿ ಭಾಗ ಮಹಾರಾಷ್ಟ್ರ ಗಡಿ ಭಾಗದ ನಮ್ಮ ಹೆಸರು ಹೆಂಗ ಅವ್ರಿಗೆ ಗೊತ್ತಾಯ್ತಿಲ್ರಿ, ಅಪ್ಪವ್ರ ಅಂತರ್ಜ್ಞಾನಿಯರ, ಅಂತರ್ಜ್ಞಾನದಿಂದ ನಿಮ್ಮನ್ನು ಅರ್ಥ ಮಾಡ್ಕೊಂಡು ಅವ್ರ ಪ್ರಶಸ್ತಿನ ಕೊಡ್ಲಿಕ್ಕೆ ಅವತ್ತು ತಯಾರಾಗ್ಯಾರ. ಅಂತಹ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನು ನಮಗೆ ದಯಪಾಲಿಸಿರುವಂತಹ ಮಹಾನ್ ಯೋಗಿಗಳಾಗಿರುವಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರ ಕಾರ್ಯಕ್ರಮದ ಪಾವನ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಅವರ ಮಾತು ಹೆಂಗಂದ್ರ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಹಾಗಲಕಾಯಿ ಇರ್ತದೆ ನೋಡ್ರಿ, ಹಾಗಲಕಾಯಿ ಹಾಗಲಕಾಯಿ ಬೈದಾಗಿಟ್ರೆ ಭಾಳ ಕಹಿ ಇರ್ತದೆ, ಆದ್ರೆ ಹೊಟ್ಟೆಗೆ ಭಾಳ ಚಲೋ ರೀ. ದಿನ ಹಾಗಲಕಾಯಿ ಯಾರು ತಿಂತಾರ ಅವ್ರ ರೋಗ ಹೋಗ್ತಾವ. ಹಂಗ ಇವತ್ತು ನಮಗೆ ಅವ್ರದ್ದು ಮಾತುಗಳು ಕೆಲವು ಖಾರವಾಗಿ ಕಂಡಿರಬಹುದು, ಆದರೂ ಕೂಡ ನಿಜಗುಣ ಪ್ರಭು ಮಹಾಸ್ವಾಮೀಜಿಯವರ, ನಿಜಗುಣಾನಂದ ಮಹಾಸ್ವಾಮೀಜಿಯವರ ಪ್ರವಚನವನ್ನು ಯಾರು ಭಕ್ತಿಯಿಂದ ಪ್ರೀತಿಯಿಂದ ಆಲಿಸಿದ್ದಾರ ಅವರೆಲ್ಲರ ಜೀವನ ಸಾರ್ಥಕತೆ ಹೊಂದಿದೆ, ಸಾರ್ಥಕತೆ ಹೊಂದಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಂಥ ಮಹಾಪೂಜ್ಯರು ಅವರು ಕೇವಲ ಕನ್ನಡ ಭಾಷೆ ಅಷ್ಟೇ ಅಲ್ಲ, ಹಿಂದಿ, ಇಂಗ್ಲೀಷ್, ಮರಾಠಿ, ತೆಲುಗು, ಕೊಡಗು ಎಲ್ಲ ಭಾಷೆಯಲ್ಲಿ ಇಡೀ ವಿಶ್ವಾದ್ಯಂತ ಪ್ರವಚನವನ್ನು ಮಾಡಿ ಬಂದಂಥ ಮಹಾನ್ ಅನುಭಾವಿ ಪೂಜ್ಯರಾಗಿದ್ದಾರೆ. ಇವತ್ತು ಬಸವ ಭಾನು ಎನ್ನುವಂಥ ಪ್ರಶಸ್ತಿ ಬಸವ ನಾಡಿನಿಂದ ಸಿಗ್ತಾ ಇದೆ. ಬಸವ ನಾಡಿನ ಅವ್ರಿಗೆ ಕೊಟ್ಟಿವಿ. ಯಾಕೆ ಮಹಾತ್ಮ ಬಸವೇಶ್ವರನ ಕೊಟ್ಟಿವಿ ಅಂತಂದ್ರ, ಇಡೀ ನಮ್ಮ ನಾಡಿನಲ್ಲಿ ನಾವೆಲ್ಲರೂ ಕೂಡ ಪಟ್ಟದ ದೇವರು ಇರ್ಬೋದು, ಆದರೂ ಕೂಡ ಹಾರಕೂಡ ಮಠದವರು ಮತ್ತು ಹಾರಕೂಡ ಭಕ್ತರು, ಈ ಭಾಗದವರು ನಾವು ಉಸಿರಾಡುವಂಥ ಉಸಿರು ಯಾವುದಂದ್ರ ಇದು ಬೇರೆ ಯಾವ ಉಸಿರಲ್ಲ, ಬಸವನ ಉಸಿರು, ಬಸವನ ಉಸಿರು, ಇದು ಬಸವನ ಉಸಿರು. ನಾವು ಸ್ವೀಕರಿಸುವಂತಹ ಗಾಳಿ ಬಸವ ಗಾಳಿ. ಅದಕ್ಕಾಗಿ ಇಡೀ ವಿಶ್ವಕ್ಕೆ, ಇಡೀ ವಿಶ್ವದ ಸಾಹಿತ್ಯಕ್ಕೆ ಮನ್ನಣೆಯನ್ನು ಕೊಟ್ಟಿರ್ತಕ್ಕಂಥ, ಇಡೀ ವಿಶ್ವಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿರುವಂಥ ಶ್ರೇಷ್ಠ ಸಾಹಿತ್ಯ ಇಡೀ ವಿಶ್ವದಲ್ಲಿ ಯಾವುದಾದ್ರೂ ನಾಡು ಕೊಟ್ಟಿದ್ರೆ ಅದು ಬಸವ ಕಲ್ಯಾಣದ ಬಸವೇಶ್ವರರ ಶರಣರ ನಾಡು ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತೀನಿ. ಅಂತಹ ಬಸವಣ್ಣನವರ ತತ್ವವನ್ನ ಇಡೀ ಜಗತ್ತಿಗೆ ತಮ್ಮ ಅಸ್ಖಲಿತ ವಾಣಿಯಿಂದ, ಅವರ ಸಂಪ್ರದಾಯ ಬೇರೆ ಆಗಿರ್ಬೋದು, ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿರುವಂಥವ್ರು, ದ್ರಾವಿಡ ಪರಂಪರೆಯಲ್ಲಿ ಹುಟ್ಟಿದಂತಹ ಪೂಜ್ಯರು ಇರ್ಬೋದು, ಆದರೂ ಕೂಡ ಆ ಒಂದು ಪರಂಪರೆಯಲ್ಲಿ ಹುಟ್ಟಿದರೂ ಕೂಡ ಹೆಂಗ ಬಸವಣ್ಣನವರು ಆ ಧರ್ಮಕ್ಕಷ್ಟು ಇದು ಮಾಡಲಾರದೆ ವೀರಶೈವ ಲಿಂಗಾಯತ ಧರ್ಮವನ್ನ ಇವತ್ತ ಪ್ರಚಾರ ಮಾಡಿ ಇಷ್ಟಲಿಂಗವನ್ನು ನಮ್ಮೆಲ್ಲರಿಗೂ ಕೂಡ ಕರುಣಿಸಿ ಇಷ್ಟಲಿಂಗದ ಜ್ಯೋತಿಯನ್ನ ಜಗತ್ತಿಗೆ ಹೆಂಗ್ ಬೆಳಗಿಸಿದ್ರಲ್ಲ, ಅದೇ ರೀತಿಯಲ್ಲಿ ಬಸವ ತತ್ವದ ಜ್ಯೋತಿಯನ್ನ ಬೆಳಗಿಸಿದಂತ ಮಹಾಯೋಗಿ ಯಾರಾದ್ರಿದ್ದರೆ ಪರಮ ಪೂಜ್ಯ ನಿಜಗುಣಾನಂದ ಮಹಾಸ್ವಾಮೀಜಿಯವರು. ಅಂತ ಮಹಾಪೂಜ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದವರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ಉದ್ಘಾಟನೆ ಯಾರ ಕಡೆಯಿಂದ ಮಾಡಿಸಿವಿ ಅಂದ್ರೆ ನಮ್ಮ ಸಾಗರ್ ಖಂಡ್ರೆ ಅವರು. ಅವ್ರಿಗೆ ಹೇಳ್ದೆ ಹೀಗೆ ಬಂದಾಗ, ನಿಮ್ಮ ಅಪ್ಪವರು ಮಿನಿಸ್ಟರ್ ಅದ, ಮತ್ತು ಅವ್ರಿಗೆ ಹಾಕ್ಬೇಕಾದ್ರೆ ಅವ್ರ ಕಡೆಯಿಂದ ಇಡ್ಬೇಕಾಗ್ತಿತ್ತು. ಇಲ್ಲ, ಯಾಕೆಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ನಿನ್ನ ವ್ಯಕ್ತಿ ನೀ ಚಿಕ್ಕವನಿರ್ಬೋದು, ಆದ್ರೆ ನಿನ್ನಲ್ಲಿರುವಂಥ ದೇಶಭಕ್ತಿ ಗುರುಭಕ್ತಿ ಬಹಳ ದೊಡ್ಡದಪ್ಪ, ಅದಕ್ಕಾಗಿ ನಿನ್ನನ್ನು ಉದ್ಘಾಟನೆ ಕರೆಸಿ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿ. ಅವರ ಆದರ್ಶ ಪರಂಪರೆ ಭೀಮಣ್ಣ ಖಂಡ್ರೆ ಅವರು ಕೇವಲ 3 ತಲೆಮಾರಿನಿಂದ ಹಾರಕೂಡ ಮಠಕ್ಕೆ ಸಂಬಂಧದ ಭೀಮಣ್ಣ ಖಂಡ್ರೆ ಅವರು ಸುಮಾರು 50 ವರ್ಷಗಳ ಪೂರ್ವದಲ್ಲಿ ಅವರು ತೇರಿನ ದಿವಸ ಅಲ್ರಿ, ಕುಸ್ತಿ ಎಳೆದ ಕೂಡಲೇ ಸಾಲಿ ಮುಂದೆ ನಿಂತು ಯಾರು ಭಾಷಣ ಅದರಿ, ಭೀಮಣ್ಣ ಖಂಡ್ರೆ ಭಾಷಣ ಮಾಡ್ತಾರಂದ್ರೆ 5-5 ಸಾವಿರ ಜನ ರೈತರು ನಡೀತಿದ್ರು ಅವಾಗ. ಅಂತ ಅಸ್ಖಲಿತ ವಾಣಿ ಭೀಮಣ್ಣ ಖಂಡ್ರೆ ಅವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಇಂದು ಸಂಸದರಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಲೋಕಸಭೆಯ ಸದಸ್ಯರಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಿದ್ದಾರಲ್ಲ, ಅವರು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಾಡಿನ ಜನಪ್ರಿಯ ಶಾಸಕರಾಗಿರುವಂಥ, ಯಾಕೆಂದ್ರೆ ನಮಗೆ ಬಹಳ ಖುಷಿ ಆಗ್ತದೆ. ಹಿಂದೊಂದು ಕಾಲ ಐತಿ, ಇಲ್ಲಿ ತೇರು ಎಳಿಬೇಕಾದ್ರೆ ಹೆಂಗಿತ್ತು ರೀ ಶರಣು ಸಲಗರ್ ಅವರೇ, ಒಂದು 50 ವರ್ಷ ಜಗನ್ನಾಥ್ ಪಾಟೀಲ್ ಗೊತ್ತದ, ನಮ್ಕ 10 ವರ್ಷ ದೊಡ್ಡವರು. ತೇರು ಎಳಿಬೇಕಾದ್ರೆ ತಲೆ ಮ್ಯಾಗ ಗೋಲ ಅಂತಿರ್ತೇವೆ, ಒಂದು 50 ಗೋಲ ತರ್ತೀರಿ, ಎಣ್ಣೆ ಹಾಕೊಂಡು ತಲೆ ಮ್ಯಾಗ ಹೊತ್ಕೊಂಡು ನಮಗ್ ಭುಜದ ಮ್ಯಾಗ ಹೊತ್ಕೊಂಡು ತೇರಿಗೆ ಹೋಗ್ತಿದ್ರು, ಎಲ್ಲ ಹೊತ್ಕೊಂಡೇ ಹೋಗ್ಯಾರ ನಮ್ಗೆ. ಅವ್ರ ಹೆಗಲ ಮ್ಯಾಗ ಕುಂತ ಆ ಕಡೆ ಈ ಕಡೆ ಗೋಲ ತೊಗೊಂಡು ಹೋಗ್ತಿದ್ದೆವು. ಆದ್ರ ಆ ಸಂದರ್ಭದಲ್ಲಿ ಗೋಲ ಇದ್ರ ಈಗ ಲೈಟಿನ ಪ್ರಕಾಶವನ್ನು ಕೊಟ್ಟಿರ್ತಕ್ಕಂಥ ಶಾಸಕರು ಯಾರಂದ್ರೆ ನಮ್ಮ ಶರಣು ಸಲಗರ್ ಅವರು. ಬೆಂಗಳೂರು ಸಿಟಿ ಕಂಡಂಗೆ ಆಗ್ತದೆ. ಅಂತಹ ಒಂದು KKDBದಾಗ ಇವತ್ತ ಒಳ್ಳೆಯ ಕಾರ್ಯವನ್ನು ಶರಣು ಸಲಗರ್ ಅವರು ಮಾಡಿದ್ದಾರೆ. ಅಂಥವರಿಗೂ ಕೂಡ ಇವತ್ತು ಆಶೀರ್ವಾದವನ್ನು ನೀಡಿ, ಸಿದ್ಧಲಿಂಗಪ್ಪ ಪಾಟೀಲ್ ಅವರು ಸ್ವಲ್ಪ ಅನಾರೋಗ್ಯದ ಕಾರಣದಿಂದ ಬಂದು ಹೋಗಿದ್ದಾರೆ. ಮತ್ತಿಮೂಡವರು ಕೂಡ ಒಳ್ಳೆ ಕಾರ್ಯವನ್ನು ಮಾಡ್ತಾರೆ, ಅವರು ಕೂಡ ಬಂದು ಹೋಗಿದ್ದಾರೆ. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಮಠದ ಅಪಾರ ಒಂದು ಭಕ್ತಿಯನ್ನು ಇಟ್ಟಿರ್ತಕ್ಕಂಥ ಧನರಾಜ್ ತಾಡಂಪಳ್ಳಿಯವರು, ಅವ್ರ ಹೆಸರನ್ನು ಯಾಕೆ ಹಾಕಿವಿ ಅಂತಂದ್ರೆ ಅವ್ರೇನು ಅಧಿಕಾರದಾಗಿಲ್ರಿ, ಅಧಿಕಾರದಾಗಿಲ್ಲ, ಆದ್ರೂ ಕೂಡ ಹಾರಕೂಡ ಮಠಕ್ಕೆ 3 ಕೋಟಿ ರೂಪಾಯಿ ಕೆಲಸವನ್ನು ಈಗಾಗಲೇ ಮಾಡಿಸಿದಂತ ಕೀರ್ತಿ ಧನರಾಜ್ ತಾಡಂಪಳ್ಳಿ ಸರ್. ಅಷ್ಟೇ ಅಲ್ಲ, ರೈತ ಭವನ 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಾರ. ಕೆಲವೇ ದಿನಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದ. ಅದಕ್ಕಾಗಿ ನಾವು ಅವರು ಕೂಡ ಬಹಳ ಒಳ್ಳೆ ರೀತಿಯಾಗಿ ಶ್ರೀಮಠದ ಮೇಲೆ ಅಪಾರವಾಗಿರುವಂತ ಭಕ್ತಿಯನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಕೆಲವರು ಅನ್ಸ್ಬೋದು, ಏನ್ರಿ ಧನರಾಜ್ ತಾಡಂಪಳ್ಳಿ ಏನೇ ಇಲ್ಲ ಕಾಂಗ್ರೆಸ್ ಮುಖಂಡರ ಅಟ್ಟೆ ಏನೋ ಹೆಸರು ಹಾಕಂದ್ರ ಹಾರಕೂಡ ಮಠಕ್ಕೆ ಸವಿಯದೇ ಇರುವಂತ 8 ಕೋಟಿ ರೂಪಾಯಿ ಕಾರ್ಯ ಮಾಡಿರುವಂತಹ ಕೀರ್ತಿ ಧನರಾಜ್ ತಾಡಂಪಳ್ಳಿ ಅವರು ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರಿಗೂ ಕೂಡ ಪರಮಾತ್ಮ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಹೇಳ್ತೀನಿ. ಮತ್ತೆಲ್ಲರೂ ಮತ್ತೆ ಶಾಸಕರಾಗಂತ ಆಶೀರ್ವಾದ ಮಾಡ್ತಾ ಇದ್ರೆ ಅಂತ ಅಂದಿರಿ ನೀವು, ಅವ್ರಿಗೆ ಸಿಟ್ಟು ಬರ್ತದೆ ಶಾಸಕರಾಗಲ್ಲ. ಅದಕ್ಕೆ ನೀವು ಯಾರಿಗೆ ಹಾರಕೂಡ ಮುತ್ತೆಯವ್ರ ಆಶೀರ್ವಾದ ಮತ್ತು ನಿಮ್ಮ ಮನಸ್ಸಿನಾಗ ನೀವು ಬಹಳ ಗುಪ್ತಿರ್ತೀರಿ, ನೀವು ಬಹುಮಾನ ತೋತ್ರಿ, ಏನ್ ಮಾಡ್ಬೇಕು ಅದೇ ಮಾಡ್ತೀರಿ. ಅದಕ್ಕೆ ನೀವು ಮುಂದಿನ ಸಲ ಯಾರಿಗೂ ಮಾಡ್ರಿ. ಯಾಕಂದ್ರೆ ಎಷ್ಟೋ ಜನ ಕೇಳಿದ್ರೆ ಯಪ್ಪವ್ರ ಯಾರು ಆರಿಸಿ ಬರ್ತಾರೆ, ಯಾರಿಗೆ ಹೆಚ್ಚು ಓಟ್ ಬೀಳ್ತಾವ ಅವ್ರು ಆರಿಸಿ ಬರ್ತಾರಪ್ಪ ಅಂತಾರೆ. ನಮ್ದೇನು ಎಲ್ಲರೂ ಹೇಳ್ತೀನಿ, ನಮ್ಮ ಮೇಘರಾಜ್ ಅವರು ಇವತ್ತು BJP ಅವರೆಲ್ಲ ಸಿದ್ದರಾಮಯ್ಯ ಏನೋ ನೋಡ್ರ ಕಾಂಗ್ರೆಸ್ ಅವರಿಬ್ರು ಬರ್ತಾರೆ. ನಮ್ದು ಹಾರಕೂಡ ಮಾಡಿದಾಗ ಒಂದು ಶಾಲ್ ರೆಡಿ ಇರ್ತದೆ, ಯಾರು ಗೆದ್ದು ಬರ್ತಾರೋ ಒಂದು ಶಾಲ್ ಹಚ್ಚೋದು ಹಾರ ಹಾಕೋದು.
ಅದಕ್ಕಾಗಿ ಆದ್ರೆ ಮುಂದಿನ ಸಲ ಯಾರು ಗೆದ್ದು ಬರ್ತಾರಂದ್ರ ಯಾರು ಜನರ ಮನಸ್ಸಿನಲ್ಲಿ ಇದ್ಕೊಂಡು, ಇನ್ನು 3 ವರ್ಷಕ್ಕೆ ಬರ್ತಾವ ಮತ್ತೆ ಎಲೆಕ್ಷನ್, ಯಾರು ಜನರ ಮನಸ್ಸಿನಲ್ಲಿ ಇದ್ಕೊಂಡು ನಿಜವಾದ ಕಾರ್ಯವನ್ನ ಮಾಡಬೇಕು ಎನ್ನುವಂತ ಭಾವವನ್ನು ಇಟ್ಕೊಂಡು ಯಾರು ದುಡಿತಾ ಇದ್ದಾರೆ ಅವ್ರು ಮುಂದಿನ ಸಲ ಯಾರು ಬರ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಕಾರ್ಯಕ್ರಮದಲ್ಲಿ ಅನೇಕ ಅನುಭವಗಳು. ನಮ್ಮ ಶಿವರಾಜ್ ಅಣ್ಣಾರಾವ್ ಪಾಟೀಲ್ ಕಲಬುರ್ಗಿಯವರು ಅವರು ನಮ್ಮ 62ನೇ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಸುಮಾರು ಒಂದು 10,000 ಜನ ಸೇರಿದ್ರು. ಅವರ ಆ ತಾಯಿ ಇಚ್ಛೆ ಆಯ್ತು, ತಾಯಿಯವ್ರದ್ದು ಅಣ್ಣಾರಾಯರ್ದು ಮತ್ತು ಅವ್ರ ಪತ್ನಿಯವ್ರದ್ದು ಇಚ್ಛೆ ಆಯ್ತು ತಾಯಿಯವ್ರದ್ದು, ಯಪ್ಪ ನಾನು ಹುಟ್ಟುಹಬ್ಬ ನಿನ್ನ ಹುಟ್ಟುಹಬ್ಬ ನಾನು ನಮ್ಮ ಮಠದಾಗ ಇದ್ರದಾಗ ಆರಿ ಕಲಬುರ್ಗಿದಾಗ ಅಂತ ತಿಳ್ಕೊಂಡು ಇಚ್ಛೆ ಆಯ್ತು. ಅಣ್ಣಾರಾವ್ ಕಲಬುರ್ಗಿಯವರು ಬಹಳ ಒಳ್ಳೆಯ ರೀತಿಯಾಗಿ ಇವತ್ತು ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಶಿವರಾಜ್ ಪಾಟೀಲ್ ಕಲಬುರ್ಗಿ ಅವರು ಮಾಡಿದ್ದ. ಅವರಿಗೂ ಕೂಡ 7 ಜನ್ಮಗಳ ಪರ್ಯಂತ ನಮಗೆ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಜಗದೀಶ್ ಶಾಂತಪ್ಪ ಚಿರಡೆ ಸಣ್ಣ ಹುಡುಗನವ, ಒಬ್ಬೊಬ್ಬರು ಒಂದೊಂದು ನೇಮ್ ಇರ್ತದೆ. ಅವ ಏನ್ ಮಾಡ್ತಾನಂದ್ರ ಸೋಮವಾರಕ್ಕೊಮ್ಮೆ ಬಂದು ಇಲ್ಲೊಂದು 25 ಕಿಲೋ ಜಿಲೇಬಿ ಹಂಚ್ತಾನವ, 25 ಕಿಲೋ. ಅವರ ತಾಯಿ ಪಾರ್ವತಿ ಅನ್ನುವಂಥವ್ರು, ಅವ್ರು ಚಿರಡೆ ಪಾರ್ವತಿಯವರು ಇಲ್ಲಿ ಬರ್ತಿರು ಇರ್ತಿರು. ಅವರು ಇವ್ರು ಏನಂದ್ರ ನಮ್ಮ ಚಿರಡೆ ಜಗದೀಶ ಪ್ರತಿ ಸೋಮವಾರ ಬಂದು 25 ಕಿಲೋ ಸ್ವೀಟ್ ಹಂಚ್ತಾನೆ. ಅದಕ್ಕಾಗಿ ಅವನಿಗೂ ಕೂಡ ಹೆಂಗ್ ಸ್ವೀಟ್ ಹಂಚಾನ ನಿನ್ನ ಬದುಕನ್ನು ಬಹಳ ಸ್ವೀಟ್ ಆಗ್ಲಿ ಅಂತ ತಿಳ್ಕೊಂಡು ಇವತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ದಾಸೋಹದ ಕಾರ್ಯವನ್ನು ಮಾಡುತ್ತಿರುವಂತಹ ಸಂತೋಷ್ ಪಾಟೀಲ್ ಅವರು 2ನೇ ವರ್ಷದಲ್ಲಿ ಇವತ್ತು ದಾಸೋಹ ಕಾರ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವ್ಯವಸ್ಥಿತವಾಗಿ ನಮ್ಮ ಜಗನ್ನಾಥ್ ಪಾಟೀಲ್ ಅವರು ಬಹಳ ಭಕ್ತಿ ಶ್ರದ್ಧೆಯಿಂದ ಇವತ್ತು ವ್ಯವಸ್ಥಾಪಕರಾಗಿ 3 ಊರನ್ನ ಸಂಘಟನೆಯಿಂದ ಮಾಡ್ಕೊಂಡು ಅವರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರೇ ಕೂಡ ಆಶೀರ್ವದಿಸಿ ನಮ್ಮ ಎಲ್ಲ ಇವರೆಲ್ಲ ಅನೇಕ ಅನುಭವಿಗಳು ಈ ಕಾರ್ಯಕ್ರಮದ ಸುಭಾಷ್ ಚಂದ್ರ ನಾಗರಳ್ಳಿ ಅವರೆಲ್ಲ ಅನುಭವ, ನಮ್ಮ ಶಾಬಾದ್ ಪೂಜ್ಯರು ಎಲ್ಲ ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ಕೂಡ ಶುಭಾಶೀರ್ವಾದವನ್ನು ಹೇಳಿ ವಿಶೇಷವಾಗಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಯಾಕಂದ್ರ ನಮ್ಮ ಸಾಗರ್ ಖಂಡ್ರೆ ಅವ್ರಿಗೆ ಫೋನ್ ಅದ, ಅವ್ರಿಗೆ ಗೊತ್ತದ, ಇಷ್ಟು ಮಂದಿ ನೆರೆಸ್ಬೇಕಾದ್ರ ಒಂದು ಪಾನ್ಸೆ ಲಾರಿ ಮಾಡ್ಬೇಕಾಗ್ತದ ಅವ್ರು, ಪಾನ್ಸೆ ಲಾರಿ. ಯಾಕೆಂದ್ರ ಕರ್ಕೊಂಡು ಬರೋ ಕಾರ್ಯಕ್ರಮ ಬೇರೆ, ಕರ್ಕೊಂಡು ಬರೋ ದಾಮ್ ಕೊಟ್ಟು, ದಾಮ್ ಅಂತಾರ್ರಿ ನಮ್ ಕಡೆ, ದಾಮ್ ಕೊಟ್ಟು ಕರ್ಕೊಂಡು ಬರೋ ಕಾರ್ಯಕ್ರಮ ಬೇರೆ. ಆದ್ರೆ ಇವ್ರು ಕರ್ಕೊಂಡು ಬಂದಿಲ್ಲ, ಹುಡುಕಿಕೊಂಡು ಬರ್ತಕ್ಕಂಥ ಕಾರ್ಯಕ್ರಮ ಹಾರಕೂಡ ಜಾತ್ರಾ ಮಹೋತ್ಸವ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಅಂತಹ ಪ್ರೀತಿ ಭಕ್ತಿಯಿಂದ ನನಗೇನು ಖುಷಿ ಆಗ್ತಾ ಇದೆ ಅಂದ್ರೆ, ಹಾರಕೂಡ ಮಠದಲ್ಲಿ ಇದು ಕೇವಲ ವೀರಶೈವ ಪಟ್ಟದೇವರ ಮಠ ಆದ್ರೂ ಕೂಡ ಇದು ಎಂಥ ಮಠ ಅಂದ್ರೆ ಇದು ಭಾವೈಕ್ಯತೆಯ ಮಠ. ಯಾಕೆಂದ್ರೆ ನಮ್ಮ ಬಸವಣ್ಣವರ ತತ್ವೇ ಅದ, ಎಲ್ಲರನ್ನ ಅಪ್ಪಿಕೊಳ್ತಕ್ಕಂಥ ನಿಜವಾದ ಧರ್ಮಗುರು ಯಾರಂದ್ರ ಯಾರು ಎಲ್ಲರನ್ನ ಅಪ್ಪಿಕೊಂಡು ಆಶೀರ್ವಾದ ಮಾಡ್ತಾ ಇದ್ದಾರಲ್ಲ ಅವರೇ ನಿಜವಾದ ಗುರು ಹಾರಕೂಡ ಚನ್ನಬಸವ ಶ್ರೀಗಳು ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಅನುಭಾವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ತನುವ ಬೇಡಿದಳಿವೆ ಮಹಾತ್ಮ ಬಸವಣ್ಣವರು ಭಾಳ ಚಂದ ಹೇಳ್ತಾರೆ. ಅಂಥ ಅದ್ಭುತವಾಗಿರುವಂಥ ಮಾತು ಅದು. ಶಾಸ್ತ್ರೀಯ ಸಂಗೀತದಲ್ಲಿ ಭಾಳ ಚಂದ ಹಾಡ್ಯಾರ ಅವರು. ತನುವ ಬೇಡಿದಳೀವೆ, ಮನವ ಬೇಡಿದಳೀವೆ, ಧನವ ಬೇಡಿದಳೀವೆ ನಿಮ್ಮ ಶರಣರಿಗೆ. ಎನಗೆ ಬೇಕೆಂಬ ಭಾವ ಎನ್ನ ಮನದಲ್ಲಿ ಹೊಳೆದಡೆ ಘನಮಹಿಮ ನಿಮ್ಮ ಶರಣರ ಪಾದದಾಳೆ. ಮನ ವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದ ನರೆಯೇ ಕೂಡಲ ಸಂಗಮದೇವ, ಮತ್ತೊಂದ ನರೆಯೇ ಕೂಡಲ ಸಂಗಮದೇವ ಎನ್ನುವಂಥ ಪದದಂತೆ ಅವರ ಒಂದೊಂದು ವಚನವನ್ನು ಹೇಳಿದಾಗ ರೋಮಾಂಚನ ಆಗ್ತದ. ನಿಮಗ ಯಾರಿಗಾದ್ರೂ ಸ್ವಲ್ಪ BP sugar ಸ್ವಲ್ಪ ಹೆಚ್ಚಾಗ್ತಿತ್ತಲ್ಲ, ನಿನ್ನ ಒಂದು 11 ವಚನ ಬಸವಣ್ಣವ್ರ ವಚನ ಓದ್ರಿ, ಬರೋಬ್ಬರ್ ನಾರ್ಮಲ್ ಆಗ್ತದೆ. BP sugar normal ಆಗ್ತದೆ. ಅಂಥ ಒಂದು ಅದ್ಭುತ ಶಕ್ತಿ ಇದೆ. ಇವತ್ತು ನನಗೆ ಭಾಳ ಖುಷಿ ಆಗ್ತಾ ಇದೆ. ತನುವಿನಲ್ಲಿ, ಕಾಯದಲ್ಲಿ, ವಚನದಲ್ಲಿ, ಮನದಲ್ಲಿ ಸದಾಕಾಲ ಚನ್ನಬಸವ ಶಿವಯೋಗಿಯ ಧ್ಯಾನವನ್ನು ಮಾಡ್ತಕ್ಕಂಥ ಏಕೈಕ ಭಕ್ತಾದಿಗಳು ಯಾರಾದರೂ ಇದ್ರೆ ಅವ್ರು ಹಾರಕೂಡ ಮಠದ ಭಕ್ತಾದಿಗಳು, ಹಾರಕೂಡ ಮಠದ ಭಕ್ತಾದಿಗಳು ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಮುತ್ತೆಯವ್ರದ್ದು ನಾಮಸ್ಮರಣೆಯಲ್ಲಿ ಚನ್ನಬಸವ ಶಿವಯೋಗಿಗಳ ಭಾವಚಿತ್ರವನ್ನು ನೋಡಿದಾಗ ಅವ್ರ ಮುಖ ನೋಡ್ರಿ, ಆ ಫೋಟೋ ನೋಡಿದಾಗ ಎಷ್ಟು ಖುಷಿ ಆಗ್ತದೆ ಅಂದ್ರೆ ಅವರ ಧ್ಯಾನ ಮಾಡಿದಾಗ ಏನಾಗ್ತದೆ ಅನ್ನುವಂಥ ಮಾತನ್ನ ಅಪ್ಪವ್ರಿಗೆ ಹೇಳ್ತೀನಿ. ಅಪ್ಪವ್ರೆ, ಇಲ್ಲಿ ಸೋಮವಾರ ಸೋಮವಾರ ದಾಸೋಹ ಆಗ್ತದ್ರಿ. ಒಬ್ಬ ರೈತ ಬರ್ತಾನ್ರಿ. ರೈತ ಬಂದು, ಅಪ್ಪವ್ರೆ, ನಿಜಗುಣಾನಂದ ಮಹಾಪ್ರಭು ಮಹಾಸ್ವಾಮಿಯವ್ರಿಗೆ ಹೇಳ್ತಾ ಇದ್ದೀನಿ, ಅವ ಬಂದು ಇಲ್ಲಿ ಕೋಟಿ ಜಪ ಮಾಡ್ತಾನ್ರಿಪ್ಪ. ಸೋಮವಾರಕ್ಕೊಮ್ಮೆ ಬಂದು ಕೋಟಿ ಜಪ, ಒಬ್ಬೊಬ್ರು ಜಪ ಮಾಡ್ತಾರ, ಅವ ಕೋಟಿ ಜಪ ಮಾಡ್ತಾನೆ. ಯಪ್ಪ, ಜಪ ಅಂದ ಕೂಡಲೇ ರುದ್ರಾಕ್ಷಿ ಮಣಿದಲ್ರಿ ಅಪ್ಪ. ಏನ್ರಿ ಕೋಟಿ ಜಪ ಅಂದ್ರ ಪತ್ರೊಳಗೆ ತೆಗ ಕೆಲಸ ಮಾಡ್ತಾನ್ರಿ ಅಪ್ಪ ಅವ, ಪತ್ರೊಳಗೆ ತೆಗ ಕೆಲಸ, ಅದಕ್ಕೆ ಕೋಟಿ ಜಪ ಅಂತೀವಿ. ಸುಮ್ಮನೆ ಗಿಡ ಕೊಡ್ದು ಶಿವ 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 ಅಂದು ಅವ ಸಾಯಲಿ, ಅವನಿಗೆಲ್ಲ ದುರ್ಮರಣ ಆಗಲಿ, ಅವನಿಗೆ ಏನಾಗಲಿ ಅಂತ ದೇವ್ರ ಧ್ಯಾನ ಮಾಡಿದ್ರೆ ಆಶೀರ್ವಾದ ಆಗ್ತದೆ. ಆಗ ಹಂಗ ನಮ್ಮ ಗೋಕುಳೆ ವಿಶ್ವನಾಥ್ ಗೋಕುಳೆ ಅನ್ನುವಂಥವ್ರು ಪ್ರತಿನಿತ್ಯ ಪ್ರತಿ ಸೋಮವಾರ ಬಂದು ತಲೆ ಮ್ಯಾಗ ಪತ್ರೊಳಗೆ ಉಂಡಂತ ಪತ್ರೊಳಗೆ ಹೊತ್ಕೊಂಡು ಹೊರಗೆ ಒಯ್ದು ಹಾಕ್ತಾರೆ. ಆದ್ರೆ ಮುತ್ತೆಯವರ ಧ್ಯಾನ ಒಂದು ವರ್ಷ ಅಲ್ಲ, ಅವ್ರ ಮಗ 5ನೇ ಕ್ಲಾಸ್ನಾಗ ಇದ್ದಾಗ ಚಾಲು ಮಾಡ್ಯಾನ. PUC second year ಮುಗೀತವ್ರದ್ದು. ಆದ್ರೆ ಹಾರಕೂಡ ಮುತ್ತೆಯವರು ಹೆಂಗವ ಕೋಟಿ ಜಪ ಮಾಡ್ಯಾನಿಲ್ಲ, ಅವ್ರ ಮಗ ಜಗನ್ನಾಥ್ ಗೋಕುಳೆ ಅನ್ನುವಂಥವ್ರಿಗೆ ಫ್ರೀ ಇವತ್ತು ಮೆಡಿಕಲ್ ಸೀಟ್ ಸಿಕ್ಕದು, ಕೋಟಿ ರೂಪಾಯಿ ಫ್ರೀ ಮೆಡಿಕಲ್ ಸೀಟ್. ಇದೇ ಕೋಟಿ ಜಪ. ಒಬ್ಬರು ಅನುಭಾವಿಗಳು ಹೇಳ್ತಾ ಇದ್ದಾರೆ, ಶಿಖರದ ಮೇಲೆ ಬಂಗಾರದ ಕಳಸ ಏರಿಸಿದವರು ದೊಡ್ಡವರಲ್ಲ, ಶಿಖರದ ಮೇಲೆ ಬಂಗಾರದ ಕಳಸ ಏರಿಸಿದವರು ದೊಡ್ಡವರಲ್ಲ, ಹಸಿದು ಬಂದವರಿಗೆ ಸರಿಯಾಗಿ ಆರಾಮಾಗಿ ಊಟ ಮಾಡಿಸಿ ಅವ್ರಿಗೆ ಯಾರು ಬಟ್ಟೆ ಕೊಟ್ಟು ಅವ್ರ ಪಾದಕ್ಕೆ ಯಾರು ಬೀಳ್ತಾ ಇದ್ದಾರಲ್ಲ ಅದೇ ನಿಜವಾಗಿ ದೇವ ಪೂಜೆ, ದೇವ ಪೂಜೆ ಎನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾಗಿರುವಂತಹ ಅಧ್ಯಾತ್ಮದ ದಿವ್ಯ ಶಕ್ತಿ ಹಾರಕೂಡ ಚನ್ನಬಸವ ಶಿವಯೋಗಿಯ ಧ್ಯಾನದಲ್ಲಿ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರೆ ಕೆಲವರಿಗೆ ಆಶ್ಚರ್ಯ ಆಗ್ಬೋದು. ಈಗ ನಮ್ಮ ನಾಡಿನಾಗ ಕೆಲವು ಜನ ಸ್ವಾಮಿಗಳು ಅದಾರೆ. ಈ ಕೆಲವು ಪಟ್ಟದ ದೇವರು ಅಂದ್ರೆ ಒನ್ ವೇ, ಅದಕ್ಕಾಗಿ ಇವತ್ತು ಒಂದೇ ಹೋಗೋದು ಬೇಕಾಗಿಲ್ಲ, ಸಮನ್ವಯತೆ ಬೇಕಾಗಿಲ್ಲ. ಸಮನ್ವಯತೆ, ಸಮನ್ವಯತೆ, ಗುರು ವಿರಕ್ತರ ಸಮನ್ವಯ. ಅದು ನಮ್ಮ ಹಾರಕೂಡ ಶಿವಯೋಗಿಗಳಲ್ಲಿತ್ತು. ಅವರ ಜೀವನದಲ್ಲಿ ನಡೆದಂಥ ಘಟನೆ ಹೇಳ್ತಾ ಇದ್ದೀನಿ. ಚಿತ್ತಾಪುರ ತಾಲೂಕದಾಗ ಹೋದಾಗ ನಮ್ಮ ಹಾರಕೂಡ ಮುತ್ತಿಯವರು ಹಿಂಗೆ ಕುದುರೆ ಮ್ಯಾಗ ಕುಂತು ಹೋಗ್ತಿರ್ತಾರೆ. ಕಂಟ್ಲೆ ಆಯ್ತು, ಕುದುರೆ ಇತ್ತು, ಒಂದು ಕಂಟ್ಲೆ ಆಯ್ತು. ಕುದುರೆ ಮ್ಯಾಗ ಕುಂತು ಸೇವಕರು ಹಿಂಗೆ ಕುದುರೆಗೆ ಹಿಡ್ಕೊಂಡು ಹೋಗ್ತಿರ್ತಾರ. ಎದುರುಗಡೆ ಯಾರು ಬರ್ತಾರ, ನಡೆದ ಘಟನೆಯನ್ನು ಹೇಳ್ತಾ ಇದ್ದೀನಿ. ಎದುರುಗಡೆ ಭರತನೂರದ ಲಿಂಗೈಕ್ಯ ಗುರುನಂದೇಶ್ವರ ಮಹಾಸ್ವಾಮಿಗಳು, ಇವ್ರೀಗ 70 ವರ್ಷ, ಅವ್ರಿಗೆ 20 ವರ್ಷ. ಅವ್ರ ವಯಸ್ಸು 20, ಇವ್ರದ್ದು 70. ದಾರಿಯಲ್ಲಿ ಹೋಗುವಾಗ ಅವ್ರ ಪೇಟ ಸುತ್ಕೊಂಡು ವಿರಕ್ತ ಪೀಠಾಧೀಶರು ಗುರುನಂದೇಶ್ವರ ಮಹಾಸ್ವಾಮೀಜಿಯವರು ಅವರನ್ನು ನೋಡಿ ಹಾರಕೂಡ ಮುತ್ತರೇ ಜನ ನಿಂದರ್ಸು ಬಾ, ನಿಂದರ್ಸು, ಪೂಜ್ಯರು ಬರ್ತಾರೆ, ನಿಂದರ್ಸಿ ಕುದುರೆ ನಿಂದರ್ಸಿ ಕೆಳಗಿಳಿದು ಅವ್ರೀಗ 70 ವರ್ಷದ ಚನ್ನಬಸವ ಶಿವಯೋಗಿಗಳು 20 ವರ್ಷದ ಲಿಂಗೈಕ್ಯ ಗುರುನಂದೇಶ್ವರ ಮಹಾಸ್ವಾಮಿಗಳು ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಪಾದಕ್ಕೆ ಅಷ್ಟೇ ಅಲ್ಲ, ಅವ್ರು ಹೇಳ್ತಾರೆ ಮುತ್ತವ್ರು, ಹಾರಕೂಡ ಮುತ್ತವ್ರು ಹೇಳ್ತಾರೆ, ಯಪ್ಪ ಯಪ್ಪ ಯಪ್ಪ, ನೀವು ಭಾಳ ದೊಡ್ಡವರು, ನೀವು ನಮ್ಮ ಪಾದಕ್ಕೆ ಕೂತ್ರಿ ಇಲ್ರಪ್ಪ. ಹಾರಕೂಡ ಮುತ್ತವ್ರು ಹೇಳ್ತಾರೆ, ನಮ್ಮ ಕರಬಸ ಯಪ್ಪ ಅವ್ರು ಹೇಳ್ತಾರೆ, ನಮ್ಮ ತಂದೆಯವರು, ಯಾಕೆ 25 ವರ್ಷ ಸೇವಾ ಮಾಡ್ಯಾರ. ಇಲ್ರಪ್ಪ, ನೀವು ನಿರಂಜನ ಮೂರ್ತಿಗಳಪ್ಪ, ನೀವು ನಿರಂಜನ ಮೂರ್ತಿಗಳು, ನೀವು ನಮಗಿಂತ ದೊಡ್ಡವರಪ್ಪ, ದೊಡ್ಡವರು ಅಂತ ತಿಳ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ. ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ವಿರಕ್ತ ಪೀಠಾಧೀಶರಿಗೆ ಅದಕ್ಕಾಗಿ ಶ್ರೀಮಾನಿಪ್ರ ಅಂತ ಕರೀತಾರೆ ಅಪ್ಪೋರಿಗೆ. ಶ್ರೀಮಾನಿಪ್ರ ಇದರ ಅರ್ಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ. ಎಲ್ಲವನ್ನ ತ್ಯಾಗ ಮಾಡಿ ದೇಶಕ್ಕಾಗಿ ಭಕ್ತರಿಗಾಗಿ ಉದ್ಧರಿಸುವಂತ ಸ್ವಾಮೀಜಿಯವರು ಯಾರಾದ್ರೂ ಇದ್ರೆ ಅವರು ವಿರಕ್ತ ಪೀಠಾಧೀಶರು, ವಿರಕ್ತ ಪೀಠಾಧೀಶರು ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳುವ ಹಾಗೆ ಅಂತ ದಿವ್ಯ ಶಕ್ತಿಯನ್ನು ಹೊಂದಿರುವಂತ ಇವತ್ತಿಬ್ಬರು ಮಹಾತ್ಮರು, ಒಬ್ಬರು ಮುರುಘಾ ಮಠದ ಶ್ರೀಗಳವರು, ಮತ್ತೊಬ್ಬರು ನಿಷ್ಕಲ ಮಂಟಪದ ಮಹಾಪೂಜ್ಯರು. ಅವರಿಬ್ಬರ ಪಾದಕ್ಕೆ ನಮಸ್ಕಾರ ಮಾಡಿ ಇವತ್ತ ಬಸವ ಭಾನು ಪ್ರಶಸ್ತಿಯನ್ನ ಬಹಳ ಪ್ರೀತಿಯಿಂದ, ಭಕ್ತಿಯಿಂದ, ಗೌರವದಿಂದ ಅರ್ಪಿಸಿ ಅವರ ಶ್ರೀಪಾದಕ್ಕೆ ಅನಂತ ಕೋಟಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಾಡಿನಲ್ಲಿ ಗುರು ವಿರಕ್ತರ ಪರಂಪರೆ ಎಂಥದ್ದು ಎಂಥ ಶಿವಯೋಗಿಗಳಾಗಿ ಹೋಗಿದ್ದಾರಂದ್ರೆ ಇನ್ನೊಂದು ಘಟನೆ ಹೇಳ್ತೀನಿ. ವಿರಕ್ತರು ನಮ್ಮ ನಾಡಿನಾಗ ಎಂತೆಂಥವ್ರಾಗಿ ಹೋಗಿದ್ದಾರೆ. ಬಬಲಾದ ಮುತ್ತೆಯವರ ಹೆಸರು ನೀವೆಲ್ಲ ಕೇಳಿರಿ. ಅವ್ರು ಬೈದರೆ ಬಹಳ ಖುಷಿ ಆಗ್ತಿತ್ತಂತ್ರಿ. ಏ ಯಾಕೋ ಮಗನ ಕಾಕ ಕಾಕ ಅನ್ಕೋತ ಏನ್ರ ಬೈತಿರು. ಜಗನ್ನಾಥ ಪಾಟೀಲ್ ಹೋಗ್ಯಾರ, ಅಲ್ಲಿ ದರ್ಶನ ಮಾಡ್ಯಾರ. ಬೈದರೆ ಚಲೋ ಆಗ್ತಿತ್ತು. ಒಂದು ಸಲ ಏನಾಯ್ತು, ನಡೆದ ಘಟನೆ ಹೇಳ್ತಾ ಇದ್ದೀನಿ. ಇಲ್ಲೊಂದು ಮೋಳಕೇರ ಅಂತ ಊರದ, ಸುಮಾರು 50 ವರ್ಷಗಳ ಪೂರ್ವದಲ್ಲಿ ಮೋಳಕೇರ ಗ್ರಾಮದಲ್ಲಿ ತೋಟಪ್ಪನವರು ಅವ್ರಿಗೆ ನಮ್ಗೆ ಭಿನ್ನ ಕೊಟ್ಟರು. ಭಿನ್ನ ಕೊಟ್ಟಾಗ ಅಪ್ಪವ್ರದ್ದು ವಯಸ್ಸು ಎಷ್ಟಿತ್ತಂದ್ರೆ ಅವ್ರದ್ದು ಬಬ್ಲಾದ ಮುತ್ತೆಯವ್ರದ್ದು 60 ಇತ್ತು, ನಮ್ಮ ವಯಸ್ಸು 10 ವಯಸ್ಸು. ಇಬ್ರಿಗೆ ಭಿನ್ನ ಕೊಟ್ಟಿರು. ಗದ್ಗಿ ಮ್ಯಾಗ ಕೂಡುವಂತ ಸಂದರ್ಭದಲ್ಲಿ ನಮ್ಮ ಕರ್ಬಸಪ್ಪವ್ರು, ಯಪ್ಪ ನೀವು ಹಿರಿಯರಿದ್ರಿ, ನೀವು ಚನ್ನವೀರ ಶಿವಯೋಗಿಗಳು, ಬಬ್ಲಾದ ಮುತ್ತವ್ರು ದೊಡ್ಡವರಿದ್ರಿ, ತಪಸ್ ಮ್ಯಾಗ ಕೂಡ್ರಿ ಗದ್ಗಿ ಮ್ಯಾಗ. ಆಗ ಬಬ್ಲಾದ ಮುತ್ತವ್ರು ವಿರಕ್ತ ಪೀಠಾಧೀಶರು ಹೇಳ್ತಾ ಇದ್ದಾರೆ, ಏ ಕರ್ಬಸಪ್ಪ, ಅದು ಕೂಸು ಸಣ್ಣದಂತ ಹೇಳಿದ್ರೆ 10 ವರ್ಷದ ಕೂಸು, ಆ ಕೂಸು ಬಹಳ ದೊಡ್ಡದಂತ ತಿಳ್ಕೊಂಡು ಗದ್ಗಿ ಮ್ಯಾಗ ಕೂಡಿಸಿ ಅವತ್ತು ತೆಳಗ್ ಪೂಜೆ ಮಾಡ್ಕೊಳ್ತಾರೆ. ಗದ್ಗಿ ಮ್ಯಾಗ ನಮ್ಮ ಪೂಜೆ ವಿರಕ್ತ ಪೀಠಾಧೀಶರು ಬಬಲಾದ ಮುತ್ಯರು ಇವತ್ತು ಮಹಾನ್ ತಪಸ್ವಿಯಾಗಿ ನಮ್ಮ ನಾಡಿನಲ್ಲಿ ಚನ್ನವೀರ ಶಿವಯೋಗಿಗಳಂತ ಅವ್ರು ಪುರಾಣ ಬರ್ತಾರೆ. ಅಂದ್ರೆ ಅಂತಹ ದೊಡ್ಡ ವ್ಯಕ್ತಿತ್ವ ಅವರಲ್ಲಿತ್ತು. ಅಂದ್ರೆ ಗುರು ವಿರಕ್ತರ ಸಮನ್ವಯತೆಯನ್ನು ಸಾರುವಂತಹ ನಾಡು ಯಾವುದಾದ್ರೂ ಇದ್ರೆ ಅದು ಕಲ್ಯಾಣ ನಾಡು, ಕಲ್ಯಾಣ ನಾಡು ಅನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅಂತಹ ಅನುಭಾವಿಗಳು ತಾವೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಅನೇಕ ಪೂಜ್ಯರೆಲ್ಲ ಬಂದಿದ್ದೀರಿ. ಯಾಕೆಂದ್ರೆ ನಿಜವಾಗಿ ಅನುಭಾವಿಗಳು ಹೇಳುವಾಗಿದ್ದು ಶಿವಾನುಭವ ಚಿಂತನ, ಶಿವಾನುಭವ ಚಿಂತನೆಯ ಕಾರ್ಯಕ್ರಮ. ಯಾಕಂದ್ರೆ ಶಿವಾನುಭವ ಅಂತ ಎದಕ್ಕೆ ಕರಿತಾ ಇದ್ದಾರೆ ಅಂದ್ರೆ ಅಪ್ಪವರು ಶಿವಾನುಭವ ಎನ್ನುವಂಥ ಒಂದು ಪತ್ರಿಕೆನೇ ಬರೆದಿದ್ದಾರೆ. ಶಿವಾನುಭವ ಅನ್ನುವಂಥ ಪತ್ರಿಕೆ ಒಂದು 60-70 ವರ್ಷದಿಂದ ಮೃತ್ಯುಂಜಯ ಅಪ್ಪಗಳಿಂದ 80 ವರ್ಷ ಅಂತ ನೋಡ್ರಿ. ಅಂಥ ಪತ್ರಿಕೆ ಶಿವಾನುಭವ ಚಿಂತನೆ ಎನ್ನುವಂಥ ಪತ್ರಿಕೆ ಅದ. ನಿಜವಾಗಿ ಶಿವಾನುಭವ ಅಂತ ಎದಕ್ಕೆ ಕರಿಬೇಕಂದ್ರ ಅನುಭವಿಯಾದ ಗುರುವಿನಿಂದ ಅನುಭಾವಿಯಾಲಂಬಿಯಾದ ಶಿಷ್ಯನಿಗೆ ದೊರಕುವಂತಹ ವಿಶಿಷ್ಟವಾದಂತಹ ಜ್ಞಾನವೇ ಶಿವಾನುಭವ, ಶಿವಾನುಭವ ಎನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ನೋಡ್ರಿ, ಅಪ್ಪವರೆಲ್ಲ ಬಂದಾರ. ನೀವು ಅವ್ರ ವಾಣಿಯನ್ನು ಅಸ್ಖಲಿತ ವಾಣಿ, ಇವತ್ತೆಲ್ಲ ರಾಜಕೀಯ ಮಂದಿ ಕಮ್ ಕಮ್ ಕೊಟ್ಟಿದ್ದೇವ್ರಿ. ಇದು ನಮ್ಮ ಶರಣ ಸರ್ಕಾರ ಒಂದ್ ತಾಸು ಹೊಡಿತೀರಿ ಅವ್ರ ಭಾಷಣ. ಹೇಳಿನ ಅವ್ರಿಗೆ, ನೋಡ್ರಪ್ಪ ಅಪ್ಪವ್ರು ಬಂದಾರ, ಅಸ್ಖಲಿತ ವಾಣಿ ಸ್ವಲ್ಪ ಅವ್ರು ಕೇಳರಿ. ನಮ್ದರ ಅವ್ರದ್ದು ಇಚ್ಛೆ ಇರ್ತದೆ, ಮತ್ತು 10 ನಿಮಿಷ ಮುಗಿದ್ರೆ ನೀವು ಗುರ್ರು ಮಾಡ್ತೀರಿ ನೀವು ನಮ್ಗೆ. ಏನ್ರಿ ಅಪ್ಪವ್ರ ಮಾತು 15 ಮಿನಿಟ್ದಾಗ ಮುಗಿದ್ರಿ, ಜರ ಬಳತ್ ಹೇಳಿದ್ರೆ ಪಿಚರಿ ನಮ್ಮ ಮಂದಿ. ಆದಷ್ಟು ಆಶೀರ್ವಚನ ಕಮ್ಮಿ ನಮ್ಗೆ ಹೇಳೋದು. ಆದ್ರೆ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಅಪ್ಪವ್ರು ಹೇಳಿ ಹೇಳಿ ವಿಚಾರ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಬಂದಿದ್ದೀರಿ. ಶಿವಾನುಭವದಲ್ಲಿ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಶಿವಾನುಭವ ಚಿಂತನದಲ್ಲಿ ಅವರ ಅಸ್ಖಲಿತ ವಾಣಿಯಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂದ್ರೆ ಈ ಮಾತನ್ನು ನಾನು ಹೇಳಿಲ್ಲ. 12ನೇ ಶತಮಾನದ ಅಲ್ಲಮಪ್ರಭುಗಳು ತಮ್ಮ ವಚನದಲ್ಲಿ ಒಂದು ಸೆಂಟೆನ್ಸ್, ಒಂದು ಲೈನ್ ಬರ್ತದೆ. ಎಂಥ ಮಹತ್ವದ ಮಾತು ಅಲ್ಲಮಪ್ರಭುಗಳು ಬರ್ದಾರಂದ್ರ 1 ಕೋಟಿ ವರ್ಷ, ಲಕ್ಷ ಕೊಟ್ಟು ಕೇಳ್ರಿ, 1 ಕೋಟಿ ವರ್ಷ ಅಖಿಲ ದೇವತೆಗಳ ಸ್ತೋತ್ರಗಳ ಮಾಡಿದ ಫಲವು. 1 ಕೋಟಿ ವರ್ಷ ದೇವತೆಗಳ ನರ ನೋಡಿ, 33 ಕೋಟಿ ಅಂತಾರಲ್ಲ, ಆ ದೇವತೆಗಳ ಸ್ತೋತ್ರ ಮಾಡಿದ ಫಲವು ಒಂದು ದಿನ ನಮ್ಮ ಶರಣರಿಗೆ ಶರಣ ಎಂಬುದಕ್ಕೆ ಸಮಯವಿಲ್ಲ ನೋಡ, ಸಮಯವಿಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಶರಣರಿಗೆ ಶರಣ ಶರಣಾರ್ಥಿ ಅಂತ ಒಂದು ಸಲ ಹೇಳಿದ್ರೆ ಕೋಟಿ ವರ್ಷದ ದೇವತೆಗಳ ಸ್ತೋತ್ರ ಮಾಡಿದ ಫಲ ಒಂದು ಸಲ ಪೂಜ್ಯರಿಗೆ ಶರಣಂದ್ರೆ ಬರ್ತದಂತ. ಅಂತಹ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಶಕ್ತಿ ಶರಣ ತತ್ವದಲ್ಲಿ ಇದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಕೂಡ ಬಹಳ ಭಕ್ತಿ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಈಗಾಗಲೇ ಸಮಯ ಬಹಳ ಆಗ್ಯದ, ಸ್ವಲ್ಪ ಟೈಮ್ ಆಗ್ಯದ, ನಿಮಗೊಂದು ಜರಾನೇ ಸ್ವಲ್ಪ ನಗ್ಬೇಕಾಗ್ಯದ. ಒಂದು ಜೋಕ್ ಹೇಳ್ಬಿಡ್ತೀನಿ. ಎಂಥ ಜೋಕ್ ಅಂದ್ರೆ, ಎಲ್ಲ ಪೂಜ್ಯರು ಆಶೀರ್ವಚನ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾರಕೂಡ ಮುತ್ತೆಯವರು ಹೆಂಗಿದ್ರು ಅಂದ್ರೆ ಗರೀಬರು ಮನೆಗೆ ಹೋಗಿ ರೊಕ್ಕ ಕೊಟ್ಟು ಭಿನ್ನ ಮಾಡುವಂತ ಪೂಜ್ಯರು ಹಾರಕೂಡ ಮುತ್ತೆಯವರು. ಹಾರಕೂಡ ಮುತ್ತೆಯವರು ಕೊಡ್ರಿ.
ಇವತ್ತ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ, ಯಾಕಂದ್ರೆ ಇಡೀ ಜಗತ್ತೇ ಅವರನ್ನ ಕೊಂಡಾಡ್ತದೆ, ಇಡೀ ಜಗತ್ತೇ ಮೋದಿಯವರನ್ನ ಕೊಂಡಾಡ್ತದ. ಅಂಥ ಒಂದು ಆಧ್ಯಾತ್ಮದ ದಿವ್ಯ ಶಕ್ತಿ ಮತ್ತು ಭಾರತ ಮಾತೆಯ ಶಕ್ತಿ, ಎಲ್ಲ ಗುರುಗಳ ಶಕ್ತಿ ಅವರಲ್ಲದ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಅವರಿಗೆ ನೀವೆಲ್ಲರೂ ಲೆಟರ್ ಬರೀರಿ. ಶರಣವ್ರು ಒಳ್ಳೆ ಮಾತು ಹೇಳ್ಯಾರ, ಅವ್ರ ಅನಿಸಿಕೆ ಹೇಳ್ಯಾರ. ನಾವೊಂದು ಮಾತು ಹೇಳ್ತೀನಿ, ಏನ್ ಲೆಟರ್ ಬರೀ ಅಂದ್ರೆ, ದಿನ ಪ್ರತಿನಿತ್ಯ ಅಮಾಸಿದರ ಹೆಣ್ಮಕ್ಳು ಬಂದು ಪಾದದ ಮ್ಯಾಗ ಬಿದ್ದು ಗೋಳಾಡಿ ಗೋಳಾಡಿ ಅಳ್ತಾ ಇರ್ತಾರೆ. ಯಪ್ಪ ನನ್ನ ಗಂಡ ಲಿವರ್ ಫೇಲ್ ಆಗಿ ಹೊಟ್ಟೆ ಉಬ್ಬಿಸ್ಕೊಂಡು ಬರ್ತಾರೆ. ನಮ್ಮ ಚನ್ನಬಸಪ್ಪ ಕಾಮನಿ ಔಷಧ ಹಾಕ್ತಾನೆ, ಏನಾಗ್ತದೆ ಹೊಟ್ಟೆ ಉಬ್ದಾಗ ಇಟ್ಟು ಔಷಧ ಹಾಕ್ತದೆ, ಏನಾಗಲ್ಲ. ದಿನ ತಿಂಗಳಿಗೆ 10-10 ಮಂದಿ 100-100 ಮಂದಿ ಸಾಯ್ಲತ್ತಾರೆ. ಅದಕ್ಕಾಗಿ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿ ಅವರಿಗೆ ನಾವೊಂದು ಎಲ್ಲ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಇಡೀ ಭಾರತ ದೇಶ ನೀವೆಲ್ಲ ವಿಶ್ವಗುರು ವಿಶ್ವಗುರು ಅಂತ ಹೇಳ್ತಾ ಇದ್ದೀರಿ. ನೀವು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ಭಾರತ ದೇಶದಲ್ಲಿ ಕುಡಿತದ ಚಟ, ಅವೇನ ಬೀರು ಬ್ರ್ಯಾಂಡಿ ಅಂಗಡಿಗಳವೆಲ್ಲ ಕುಡಿತದ ಚಟ ನಿಷೇಧಾಜ್ಞೆಯನ್ನ ಬಂದ್ ಮಾಡಿದ್ರಂದ್ರೆ ನಿಮಗೆ ಧನ್ಯವಾದವನ್ನು ಅರ್ಪಿಸ್ತೀವಿ ಅನ್ನುವಂಥ ಮಾತನ್ನ ನರೇಂದ್ರ ಮೋದಿ ಅವರು ಹೇಳ್ತಾರೆ. ತಲೆ ಮ್ಯಾಗ ಬಂದ್ ಮಾಡೋದು ಯಾವ ಕುಡಿತನ ಒದ್ದಿ ಒಳಗೆ ಹಾಕ್ರಿ, ಬಂದ್ ಮಾಡ್ರಿ, ಕಾನೂನು ಮಾಡ್ರಿ. ಅದಕ್ಕೆ ಪಾನ ನಿಷೇಧ, ಕುಡಿಯೋದು ತಿಂಬಾದು ಇವೆಲ್ಲ ಬಂದ್ ಮಾಡಿ ನೀವು ಕಾನೂನು ಮಾಡಿದ್ರಂದ್ರೆ ಕುಡಿಯೋದು ತಾನೇ ಬಂದಾಗ್ತದಂತ ಕಾನೂನು ಮಾಡುವಂತ ಶಕ್ತಿ ಭಾರತ ಮಾತೆ ನರೇಂದ್ರ ಮೋದಿ ಅವರಿಗೆ ಕೊಡ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದೊಂದು ದಿನ ಭಾರತ ಮಾತೆ ಅಂತ ಶಕ್ತಿ ಅಂತ ಬುದ್ಧಿ ನರೇಂದ್ರ ಮೋದಿ ಅವರಿಗೆ ಕೊಡ್ಲಿ ಅನ್ನುವಂಥ ಮಾತನ್ನು ಹೇಳುವ ಸ್ವಾಮಿ ಅವ್ರು ಯಾವಾಗ ಅದಕ್ಕಾಗಿ ಸರ್ಕಾರ ಲಕ್ಷ್ಯ ವಹಿಸಿ ಏನೋ ಹೇಳ್ತಾರೆ ಇಲ್ರಿ, ಅದು ಕುಡಿಯೋದು ಬಂದ್ ಮಾಡಿದ್ರ ಮತ್ತು ಸಿಗರೇಟ್ ಸೇದೋದು ಎಲ್ಲ ಬಂದ್ ಮಾಡಿದ್ರ ಸರ್ಕಾರ ನಡೆಯಲ್ಲ. ಸರ್ಕಾರ ನಡೀಲ ಅಂದ್ರೆ ಒಂದೇ ಊಟ ಇರಲ್ಲ ಕಡೆ ಸಾಕು, ಒಂದು ಊಟ ತಿಂದಿರ್ತೇವೆ ನಾವು, ಕರೆ ಕುಡಿಯೋದು ಮಾತ್ರ ಬಂದ್ ಆಗ್ತದೆ. ಸರ್ಕಾರದವ್ರು ಈ ಕಾರ್ಯ ಮಾಡ್ಬೇಕನ್ನುವಂಥ ಮಾತನ್ನು, ಇದು ಕಾನೂನು ತರಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಅದ್ಭುತವಾಗಿರುವಂತಹ ಒಂದು ಶಕ್ತಿ ಪರಮಾತ್ಮ ದೇವರು ಭಾರತ ಮಾತೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಎಲ್ಲರಿಗೂ ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಏನಾದರೂ ಎರಡು ಮಾತುಗಳನ್ನು ಹೇಳಿದ್ರೆ ಇವತ್ತು ಅಧಿಕಾರವಾಣಿಯಿಂದ ಹೇಳ್ತಾ ಇಲ್ಲ, ಹಾರಕೂಡ ಮಠದ ಚನ್ನಬಸವ ಶಿವಯೋಗಿಯ ಪಾದದ ಸೇವಕನಾಗಿ ಎರಡು ಮಾತುಗಳನ್ನು ಹೇಳಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.